ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋಲ್ಲಿ ನಾನು ಈ ಗೃಹ ಪ್ರವೇಶದ ಮನೆ ತೋರಿಸ್ತೀನಿ. ಈ ಗೃಹ ಪ್ರವೇಶನ ನಾವು ಎರಡು ಭಾಗ ಆಗಿ ಡಿವೈಡ್ ಮಾಡಿದ್ದೀವಿ. ಅಂದರೆ ಈ ವೀಕೆಂಡು ಸತ್ಯನಾರಾಯಣ ಸ್ವಾಮಿ ಪೂಜೆ ಹಾಗೂ ಹೋಮ ಎಲ್ಲ ಇದೆ. ಅಂದರೆ ಸ್ವಲ್ಪ ಜನಕ್ಕೆ ಮಾತ್ರ ಇನ್ವೈಟ್ ಮಾಡಿರೋದು. ನೆಕ್ಸ್ಟ್ ವೀಕೆಂಡು ಎಲ್ಲರಿಗೂ ಇನ್ವೈಟ್ ಮಾಡಿದೆ. ಯಾಕಂದರೆ ಜನ ಜಾಸ್ತಿ ಆದರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಇಲ್ಲಿ. ಹಾಗೆ ಇಲ್ಲಿ ಸ್ಟಾರ್ಟಿಂಗ್ ಬಂದರೆ ನೋಡಿ ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ. ಇದು ನೋಡಿ ಸ್ಟಾರ್ಟಿಂಗ್ ಬಂದರೆ ರಂಗೋಲಿ ಕಾಣುತ್ತೆ. ಈ ರಂಗೋಲಿ ನಾವು ಬಿಡಿಸಿರೋದು ಕರ್ಸ್ಬಿಟ್ಟು ಆ ಇಂಡಿಯನ್ ಲೇಡಿ ಇದ್ದಾರೊಬ್ಬರು, ಅವ್ರು ಬಿಡಿಸ್ತಾರೆ. ಅವರು ಪರ್ ಅವರ್ಗೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಯಾಕಂದರೆ ಇಲ್ಲಿ ಎಲ್ಲ ಕೆಲಸನೂ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲರೂ ಅವ್ರವ್ರು ಬ್ಯುಸಿಲಿರ್ತಾರೆ. ಇಂಡಿಯಾಲಾದರೆ ಎಲ್ಲರೂ ನೆಂಟರೆಲ್ಲ ಬರ್ತಾರೆ, ಸೊ ನಡೆಯುತ್ತೆ. ಇಲ್ಲಂಗೆ ಆಗಲ್ಲ ಮಾಡೋದಕ್ಕೆ.
पूर्णं दधाति मदव्यो पादेते एकधा ब्रह्मणमुपहरति एकथैव यजमान आयुस्तेजो दधाति। श्रीवरुणान्तर्यामिणं वास्तुपुरुषमृत्युञ्जय देवताभ्यो नमो नमः। दिव्यमङ्गलनीराजनं सन्दर्शयामि, रक्षां धारयामि, नमस्करोमि। वरुणान्तर्यामृत्युञ्जय देवताभ्यो नमो प्रसन्नो वरदो भवन्तु।
But he had a break.
आपद्बान्धवानाथरक्षका Govinda Govinda.
And
Hari Om. ದೇವತಾ ಪರಿಪೂರ್ಣ ಕೃಪಾ ದಿವ್ಯಸ್ವರೂಪೇಭ್ಯೋ ನಮೋ ನಮಃ.
Anyway, interesting.
No, even for birth rate also the same thing.
Yeah, that's the same actually. People that talk to things and politics. That's when I stopped because I know. I didn't
But all the crazy people joined this time.
ಈ ಮನೆ ಓನರ್ ಹೆಸರು ಬಂದು ನಂದಿನಿ ಹಾಗೂ ಸಚ್ಚಿದಾನಂದ ಅಂತ. ಈ ಡೆಕೋರೇಷನ್ ನೋಡ್ತಿದ್ದೀರಲ್ಲ, ಇದೆಲ್ಲ ನಂದಿನಿ ಅಕ್ಕ ಅವ್ರವ್ರ ತಂಗಿ ಮಾಡಿರೋದು ಇದು. ಇಲ್ಲಿ ಈವೆಂಟ್ಗೆಲ್ಲ ಒಪ್ಸೋಕ್ಕಾಗಲ್ಲ, ಯಾಕಂದರೆ ಸಖತ್ ಕಾಸ್ಟ್ಲಿ ಆಗ್ಬಿಡತ್ತೆ. ಸಿಗ್ತಾರೆ ಇಂಡಿಯನ್ಸೇ ಡೆಕೋರೇಷನ್ಸ್ ಎಲ್ಲ ಮಾಡೋರು, ಬಟ್ ತುಂಬ ಕಾಸ್ಟ್ಲಿ ಇರ್ತಾರೆ. ಹಾಗಾಗಿ ನಾವೇ ಮಾಡಿರೋದೆಲ್ಲ ಇದು. ಅಕ್ಕ ರೀಸೆಂಟಾಗಿ ಇಂಡಿಯಾಗೆ ಬಂದಿರು. ಸೊ ಅವತ್ತೇ ಅವರೆಲ್ಲ ಡೆಕೋರೇಷನ್ಗೆ ಏನೇನು ಬೇಕು, ಆಮೇಲೆ ಈ ಥರ ಬೆಳ್ಳಿ ಐಟಮ್ಮು, ಆಮೇಲೆ ರಿಟರ್ನ್ ಗಿಫ್ಟ್ ಅವರೆಲ್ಲ ಅಲ್ಲಿಂದಾನೇ ತಂದಿದ್ರು. ಪ್ರಾಪರಾಗಿ ಇಂಡಿಯಾಲಿ ಹೇಗೆ ಗೃಹಪ್ರವೇಶ ಮಾಡ್ತಾರಲ್ಲ ಆ ಥರನೇ ಮಾಡಿದ್ವಿ ಎಲ್ಲ. ಇಲ್ಲಿ ಮನೆ ತೊಗೊಂಡು ಗೃಹಪ್ರವೇಶ ಮಾಡೋದೊಂಥರ ಖುಷಿ ಆದರೆ ಎಲ್ಲಾರನ್ನೂ ಕರ್ಸೋಕ್ಕಾಗಲ್ವಲ್ಲ ಅಂತ ಬೇಜಾರಾಗತ್ತೆ. ಯಾಕಂದರೆ ಎಲ್ಲರಿಗೂ ವೀಸಾ ಸಿಗಲ್ಲ, ಆಮೇಲೆ ಟ್ರಾವೆಲಿಂಗ್ ಕಾಸ್ಟು ಜಾಸ್ತಿ ಇರುತ್ತೆ, ಎಲ್ಲರೂ ಬರೋಕ್ಕಾಗಲ್ಲ. ಬಂದರೂ ತಾನೇ ಇಲ್ಲಿ ಒಂದು ವಾರಕ್ಕೆಲ್ಲ ಇದ್ಬಿಟ್ಟು ಹೋಗೋಕ್ಕಾಗಲ್ಲ. ಇದ್ದರೆ ಒಂದು ತಿಂಗಳೆಲ್ಲ ಇರಬೇಕು, ಸುತ್ತಮುತ್ತ ನೋಡಬೇಕು.
That's the
ಇಲ್ಲೊಂದು ರೂಮ್ ಇದೆ. ಕಾಮನ್ ಹಾಲ್ ಇದು. ಇದೊಂದು ಬೆಡ್ರೂಮು.
Washing machine area.
ಪುಣ್ಯಾಹಂ ಪ್ರವಂತೋ ಭವಂತೋ ಪುಣ್ಯಾಹಂ ಕರ್ಮಣೋಸ್ತು. ಮತ್ತೆ ಓಂ ವಿಶ್ವಾನ್ಯಸ್ಮೈ ಸುಜನಾನ ರಾಜೋದ್ಯುಮ್ನ ನರ್ಯೋ ವಿತರೋ ಅಮಿತ್ಯೋ.
Master bedroom ನೋಡಿ ಎಷ್ಟು ದೊಡ್ಡದಾಗಿದೆ. ವ್ಯೂ ಚೆನ್ನಾಗಿದೆ ಇಲ್ಲಿಂದ. ಆ್ಯಕ್ಚುಲಿ ಇಷ್ಟು ಪ್ಲೆಸೆಂಟಾಗಿ ಕಾಣುತ್ತೆ ಸಮ್ಮರಲ್ಲಿ. ಮತ್ತು ಸಮ್ಮರಲ್ಲಿ ನರ್ಕನೇ, ಬಿಸಿಲು ಹಂಗಿಂಗಿರಲ್ಲ ಇಲ್ಲಿ. ನೋಡಿ ಏನು ದೊಡ್ಡದಾಗಿದೆ. I mean washroom, shower area ಹಿಂಗೆ ಮಾಡಿಸಿದ್ದಾರೆ ನೋಡಿ. ಇದು ಮಾಡಿಸಿದಂದರೆ ಅದು ಆಲ್ರೆಡಿ ಡಿಸೈನ್ ಹೋಮ್ ಇರುತ್ತೆ. 4-5 ಆಪ್ಷನ್ ಕೊಡ್ತಾರೆ. ಕ್ಲಾಸೆಟ್ ಅಂತೂ ತುಂಬ ದೊಡ್ಡದಾಗಿದೆ. ಲೈಟ್ಗಳು ಇನ್ನೂ ಇನ್ಸ್ಟಾಲ್ ಮಾಡಿದ್ದಾರೆ. ಏನು ದೊಡ್ಡದಾಗಿದೆ ನೋಡಿ ಕ್ಲಾಸೆಟ್, ಸಖತ್ ದೊಡ್ಡದಾಗಿದೆ ಕ್ಲಾಸೆಟ್ ಮಾತ್ರ. ಸೊ ಇಲ್ಲೊಂದು ವಾಶ್ರೂಮ್ ಇದೆ.
ತನ್ನಃ ಸೌರ್ಯ ಪ್ರಚೋದಯಾತ್ ಸ್ವಾಹಾ. ಶನೈಶ್ಚರಾಯ ತನ್ನೋ. ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣಾಯ ಧೀಮಹಿ ತನ್ನಃ ಸೌರ್ಯ ಪ್ರಚೋದಯಾತ್ ಸ್ವಾಹಾ. ಶನೈಶ್ಚರಾಯ ತನ್ನೋ. ಓಂ ಛಾಯಾತ್ಮಜಾಯ ವಿದ್ಮಹೇ ನೀಲವರ್ಣ
ಅಡಗಿರಿ ರಂಗನ ಸೊಕ್ಕ ಪುರಂದರ ವಿಠಲನ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೇಳ್ತಾನೆ ಇರ್ಬೇಕು ಬರೋವರೆಗೂ. ಅದೇ
ಅಲ್ಲ, ಭಗೀರಥ ಗಂಗೆ ಹರಿಸ್ದಂಗೆ ಜಯಂತ್ ಅವ್ರ ಹಾಡಿಗೆ ಆಲೆ ಹೋಗ್ಬಿಡ್ತಾರೆ.
ಮಧ್ಯ ನಿಲ್ಸಂಗಿಲ್ಲ ಅಂತ.
ಅನಘಾಯಂ ವಲ್ಲಭಾಂ ಶೋಕಂ ಮಮತಾಂ ಧೇತ್ವಾ ಲೋಕಶೋಕ ವಿನಾಶನ್ಯಂ ಪದ್ಮಪ್ರಿಯಂ ಕರುಣಾಯಂ ಮಾವಂ ಲೋಕಮಾತ್ರೇಣ ಪದ್ಮಪ್ರಿಯ ಪದ್ಮಹಸ್ತಾಯ ಪದ್ಮಾಕ್ಷರ ಪದ್ಮಸುಂದರ್ಯ
ಹೆಸರುಬೇಳೆ ಕೋಸಂಬರಿ.
ಹೆಸರು ಬೇಳೆ ಕೋಸಂಬರಿ, ಇದು ಬಂದು ಗೋಬಿ, ಅದೇನದು ಸ್ವೀಟಾ ಏನದು?
ಇದು ಮ್ಯಾಂಗೋದು.
ಓಕೆ, ಮ್ಯಾಂಗೋದು. ಇದು ಕುರ್ಮಾ, ಅಲ್ಲಿ ಒಬ್ಬಟ್ಟಿದೆ, ಇದು ಮದ್ದೂರು ವಡೆ, ಚಪಾತಿ, ಅದು ಕಾಳು, ಇದು ಮೆಂತ್ಯ ಬಾತ್, ಸಾಂಬಾರ್, ಏನೋ ಐತೆ, ಮೊಸರು ಇರ್ಬೇಕು ನೋಡಿ.
ಬಿಡ್ತಾರೆ.
ನೋಡು, ಬರೀ ವುಡ್ಡು ಬೇಸ್ ಮಾತ್ರ ಸಿಮೆಂಟು, ಮಿಕ್ಕಿದ್ದೆಲ್ಲ ಒಳ್ಳೆ ಹೆಂಗ್ ಕಟ್ತಾರೆ.
ಅದೇ ಇದಿರುತ್ತಲ್ಲ, ವಾಟರ್ ಪ್ರೂಫ್ ಇಂದ ಮೆಟೀರಿಯಲ್ಲು, ನೀರೇನು ನೀರು ಸ್ನೋ ಅದು ಇದು ಏನೂ ಇದು ಮಾಡಲ್ಲ.
I agree, but ಆದರೂ ಪೂರ್ತಿ ವುಡ್ ಅಂದ್ರೆ ಹೆಂಗಣ ನೋಡ. ಆಮೇಲೆ ಆ ಡಿಸೈನು ವುಡ್ಡ ಹೆಂಗ್ ಕಟ್ ಮಾಡಿ ಹೆಂಗ್ ಮಾಡ್ತಾರೆ ಅಂದ್ರೆ ಇವ್ರು ಸೀರಿಯಸ್ಲಿ ಅಪ್ಪ ಕ್ರೇಜಿ.
The next day.
ನೋಡಿ, ಈ ಥರ ನಾವು ಚೇರು, ಟೇಬಲ್ಲು, ಟೆಂಟು, ಆಮೇಲೆ ಕೆಳಗಡೆ ಹಾಕಿರೋ ಟಾರ್ಪಲ್ ಅದನ್ನೆಲ್ಲ ಆರ್ಡರ್ ಮಾಡಿದ್ವಿ. ಈ ಥರ ಕಾರಲ್ಲಿ ತೊಗೊಂಬಂದು ಕೊಡ್ತಾರೆ. ಇಂಡಿಯನ್ನೇ ಇವ್ರು. ಈ ಥರ ಎಷ್ಟೊಂದು ಜನ ಇಲ್ಲಿ ಮಾಡ್ತಾರೆ ಸೈಡ್ ಬಿಸ್ನೆಸ್ ಆಗಿ, ಆರಾಮಾಗಿ ವರ್ಕೌಟ್ ಆಗತ್ತೆ ಚೆನ್ನಾಗೇನೆ. ಡೇ 2 ಆಫ್ ಗೃಹಪ್ರವೇಶ ಆಲ್ಮೋಸ್ಟ್ ರೆಡಿ ಇದೆ ನೋಡಿ.
ದೇವಸ್ಥಾನ ಎಲ್ಲ ಮೈಸೂರಲ್ಲೇ ಇದೆ. ಅಂದರೆ.
ಚೇರೆಲ್ಲ ಹಾಕಿ ಇಲ್ಲಿ ಆ್ಯಕ್ಚುಲಿ ಇನ್ನೂ ಗ್ರಾಸ್ ಎಲ್ಲ ಏನೂ ಮಾಡಿಲ್ಲ, ಹೊಸ ಮನೆ ಅಲ್ವಾ, ಸೊ ಮಣ್ಣು ಹಂಗೆ ಇದೆ. ಸೊ ಬಂದವ್ರಿಗೆಲ್ಲ ಕುತ್ಕೊಳಕ್ಕೆ ಚೇರ್ಗಳು ಎವ್ರಿಥಿಂಗ್ ರೆಡಿ ಇದೆ. ಬಿಸಿಲು ಜಾಸ್ತಿ ಐತೋ ಇಲ್ಲೋ ಗೊತ್ತಿಲ್ಲ. ಟೆಂಟ್ ಹಾಕೈತೆ, ಟೆಂಟ್ ಹಾಕಿ ಚೇರ್ಗಳು ಹಾಕಿ ನೋಡಿ ಓನರ್ ಏನು ಕಷ್ಟ ಬೀಳ್ತಾವ್ರೆ. Everything is done.
ಏನ್ ಮಾಡ್ಲಿ ಎಲ್ಲಿ ನಾನು ಹೊಡೆದು ಬಡ್ದು ಕರ್ಕೊಂಡ್ ಬರಕ್ಕಾಗತ್ತಾ ಇವಾಗ?
ಸಮಾಚಾರ Dessert.